ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಬ್ಬೊಬ್ಬರದಾಗಿ ಮುಖವಾಡ ಕಳಚುತ್ತಿದೆ. ಫೆಬ್ರವರಿ 27ಕ್ಕೆ Rajyasabha ಚುನಾವಣೆ, 15ಕ್ಕೆ ನಾಮಪತ್ರ ಸಲ್ಲಿಕೆಯಾಗಬೇಕು. ಅದಕ್ಕಿಂತ ಮುಂಚೆ ಎಲ್ಲ ಪಕ್ಷದವರು ತಮ್ಮ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನಮ್ಮ ಮಮತಾ ಬೇಗಂ 4 ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ ತೃಣಮೂಲ ಕಾಂಗ್ರೆಸ್ನಿಂದ. ಅದರಲ್ಲಿ ಒಂದು ಹೆಸರು ನಿಮಗೆಲ್ಲ ಅಚ್ಚರಿ ಮೂಡಿಸುವಂಥದ್ದು. ಮುಖವಾಡ ಕಳಚತ್ತೆ ಅಂತ ಹೇಳಿದ್ದು ಅದೇ ಕಾರಣಕ್ಕೆ. ಒಂದು ಹೆಸರು ಹೇಳ್ತಾರೆ SushmitaDev, ಹೇಳಲೇಬೇಕಾದಂಥ ಹೆಸರು. ಏಕೆಂದರೆ ಈಕೆ ಕಾಂಗ್ರೆಸ್ನಲ್ಲಿದ್ದವರು, ಮಹಿಳಾ ಕಾಂಗ್ರೆಸ್ನ ಮುಖಂಡರಾಗಿದ್ದವರು. ಯಾವಾಗ RahulGandhi ಅಜಮಲ್ ಬದ್ರುದ್ದೀನ್ನ ಮುಸಲ್ಮಾನ ಪಕ್ಷದ ಜೊತೆ ಮೈತ್ರಿಯನ್ನು ಮಾಡ್ಕೋತಾರೋ ಆ ಸಂದರ್ಭದಲ್ಲಿ ಸಿಡಿದೆದ್ದು ನಾವು ಈ ರೀತಿಯದಾಗಿ ಮುಸಲ್ಮಾನರ ಜೊತೆ ಗುರುತಿಸ್ಕೋಬಾರ್ದು ಅಂತ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಸುಷ್ಮಿತಾ ದೇವ್ಗೆ. RahulGandhi ಸ್ವಭಾವ ನಿಮ್ಗೆ ಗೊತ್ತು. ಆತ ಒಂದ್ಸಲ ತೀರ್ಮಾನ ಮಾಡಿದರೆ ಯಾರು ಏನೇ ಹೇಳಿದ್ರು ಕೇಳಿಸಿಕೊಳ್ಳಲಿಕ್ಕೆ ಆತನಿಗೆ ಕೇಳಿಸಿಕೊಳ್ಳುವ ಕಿವಿಗಳಿಲ್ಲ. ಕೊನೆಗೆ ಬೇಸತ್ತು ಈ SushmitaDev ಪಕ್ಷವನ್ನು ತೊರಿತಾರೆ, ಕಾಂಗ್ರೆಸ್ ಪಕ್ಷವನ್ನು. She is from West Bengal only. ಆವಾಗ ಅವ್ರನ್ನ ಹುಕ್ ಮಾಡುವಂಥವ್ರು ಮಮತಾ ಬೇಗಂ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ. ಮಾಡಿದಂಥ ಸಂದರ್ಭದಲ್ಲಿ ಈಕೆಗೆ ತ್ರಿಪುರಾದ ಚುನಾವಣೆಯ ಜವಾಬ್ದಾರಿಯನ್ನು ಕೊಡ್ತಾರೆ. ಮುಂದೆ Rajyasabha ಸದಸ್ಯರಾಗಿ 2 ವರ್ಷ ನಡೆಸ್ತಾರೆ. ಅದು ಮುಗಿಯತ್ತೆ. ಮುಗಿದ ಮೇಲೆ ಈಗ ಅವರ ಹೆಸರನ್ನು ಘೋಷಿಸಿದ್ದಾರೆ. ಅಚ್ಚರಿ ಅದಲ್ಲ, ಕೌತುಕ ಅದಲ್ಲ, ವಿಶೇಷ ಅದಲ್ಲ. ಈಗ ಎರಡನೇ ಹೆಸರು ಏನು ಹೇಳ್ತಾ ಇದ್ದೀನಿ ಅದು ಬಹಳ ಮುಖ್ಯವಾದಂಥದ್ದು. ಆಕೆಯ ಹೆಸರು SagarikaGhosh. ಯಾರು 90ರ ದಶಕದಿಂದ ಇಂಗ್ಲೀಷ್ ಚಾನಲ್ಗಳನ್ನು, ರಾಷ್ಟ್ರೀಯ ಖಾಸಗಿ ಚಾನಲ್ಗಳನ್ನು ನೋಡ್ತಾ ಇದ್ರೋ ಅವರೆಲ್ಲರಿಗೂ ಈ ಹೆಸರು ಗೊತ್ತಿರುತ್ತೆ, SagarikaGhosh. ಈಕೆ ಮುಂಚೆ NDTVಯಲ್ಲಿದ್ದರು, ಆಮೇಲೆ CNNIBN ಹೋದರು. ಹೀಗೆ ಒಂದು ಚಾನಲಿಂದ ಇನ್ನೊಂದು ಚಾನಲ್ಗೆ ಹಾರ್ತಾ ಬಂದರು. ಅಷ್ಟೇ ಹೇಳಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಇವರು ಸನ್ಮಾನ್ಯ ಶ್ರೀ RajdeepSardesai ಅವರ ಪತ್ನಿ. ಈಗ ನಿಮಗೆಲ್ಲ ನಿಚ್ಚಳವಾಗಿ ಕಂಗೊಳಿಸುತ್ತದೆ. ಮಮತಾ ಬೇಗಂ ಅವರು ದಿಲ್ಲಿಗೆ ಬಂದಾಗ ಮೊದಲಿಗೆ ಯಾರಿಗಾದರೂ ಸಂದರ್ಶನ ಕೊಡ್ತಾರೆ ಅಂದರೆ ಮುಂಬೈನಿಂದ ಅಲ್ಲಿಗೆ ಬಂದು, ದಿಲ್ಲಿಗೆ ಬಂದು RajdeepSardesai ಬಂದಮೇಲೆ ಸಂದರ್ಶನ ಶುರುವಾಗೋದು. ಇವರು ಇರೋದು ಮುಂಬೈನಲ್ಲಿ, RajdeepSardesai. NDTVಯಲ್ಲಿ ಇದ್ದಷ್ಟು ಸಮಯವೂ ಕೂಡ ಇಡೀ ದೇಶದಲ್ಲಿ ಆಗುವ ಎಲ್ಲ ಆಗು ಹೋಗುಗಳನ್ನ ತೀರ್ಮಾನ ಮಾಡುವುದು, ಟ್ರಾನ್ಸ್ಫರ್ಗಳು ಮಾಡಿಸೋದು, ಪ್ರಮೋಷನ್ ಮಾಡಿಸೋದು, ಈ ದೇಶದ ಯೋಜನೆಗಳನ್ನು ರೂಪಿಸುವಲ್ಲಿ ಐಡಿಯಾಗಳನ್ನು ಕೊಡುವುದು ಕೂಡ ಈ RajdeepSardesai ಮಾಡ್ತಾಯಿದ್ರು.
RajdeepSardesai ಎಲ್ಲಿ ಮಟ್ಟಿಗೆ ಕಾಂಗ್ರೆಸ್ಸಿನ ಗುಲಾಮಗಿರಿಯನ್ನು ಮಾಡ್ಕೊಂಡು ಬಂದಿದ್ರು ಅಂದರೆ, ಯಾವಾಗ 2004ರಲ್ಲಿ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿ ಮಾಡಲಾಗುತ್ತೋ ಅದಕ್ಕಿಂತ ಮುಂಚೆ ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು ಅಂತ ಸಂದರ್ಭದಲ್ಲಿ ಆಕೆಗೆ ಕಾನ್ಸ್ಟಿಟ್ಯೂಷನಲ್ಲಿ ಇದು ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅಬ್ದುಲ್ ಕಲಾಂ ಅವರು ಸಾಂವಿಧಾನಿಕವಾಗಿ ಆಕೆ ಪ್ರಧಾನಮಂತ್ರಿ ಅಭ್ಯರ್ಥಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಸೋನಿಯಾ ಗಾಂಧಿ ತಮ್ಮ ಸ್ಥಾನವನ್ನು ತ್ಯಾಗ ಮಾಡಿದ್ದಾರೆ. ಪ್ರಧಾನಮಂತ್ರಿ ಆಗುವಂಥ ಒಂದು ಅವಕಾಶವನ್ನು ತೊರೆದು ತ್ಯಾಗ ಮಾಡಿ ಆ ಜಾಗಕ್ಕೆ ಮನಮೋಹನ್ ಸಿಂಗ್ ಅನ್ನುವಂಥ ಮುತ್ಸದಿಯನ್ನು ಕೂಡಿಸುವ ಮೂಲಕ ಈ ದೇಶದ ರಾಜಕಾರಣದಲ್ಲಿ ಹೊಸ ಪರ್ವವನ್ನು ಬರೀತಾ ಇದ್ದಾರೆ ಅಂತ ಇವರು ಭಾಷಣ ಮಾಡಿದರು ತಮ್ಮ ಚಾನಲ್ನಲ್ಲಿ. ಅವರ ಪತ್ನಿ SagarikaGhosh ಈಗ Rajyasabha ಸದಸ್ಯರಾಗುತ್ತಿದ್ದಾರೆ ತೃಣಮೂಲ ಕಾಂಗ್ರೆಸ್ನ. ಈ SagarikaGhosh ಹಿಂದೆ ಇಂದಿರಾ ಗಾಂಧಿ ಅವರ ಬಯೋಗ್ರಫಿ ಕೂಡ ಬರೆದಿದ್ರು. ಈಚೆಗೆ ತುಂಬಾ ದಿನದಿಂದ ಸುದ್ದಿಯಲ್ಲಿರಲ್ಲ. ಈಕೆ CNNIBN ನಲ್ಲಿದ್ರು. CNNIBN ಗಂಡ ಹೆಂಡತಿ ಇಬ್ಬರು ಇದ್ರು, ಮೂರು ಜನ ಇದ್ರು. ಒಬ್ಬ Ashutosh, ಈಗ ಅವ್ರ ಸ್ವಂತ ಚಾನಲ್ ಮಾಡಿದ್ದಾರೆ, Satya.com ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ನೋಡಿ, ಇವರೆಲ್ಲರೂ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ರಾಜದೀಪ್ ಸರ್ದೇಸಾಯಿಗೆ ಇಂಡಿಯಾ ಟುಡೇ ಅಂತ ಚಾನಲ್ ಇದೆ, ಆಜ್ ತಕ್ ಮತ್ತು ಇಂಡಿಯಾ ಟುಡೇ ಇದ್ರೂ ಕೂಡ ArunPuri ಅವ್ರ ಚಾನಲ್ ಇದ್ರೂ ಕೂಡ ಈತ ಒಂದು ಯೂಟ್ಯೂಬ್ ಚಾನಲನ್ನು ನಡೆಸ್ತಾರೆ. ಯಾಕಂದ್ರೆ ಜನರು ಹೆಚ್ಚು ಜನರಿಗೆ ರೀಚ್ ಆಗಬೇಕು ಅಂದರೆ ಸೋಷಿಯಲ್ ಮೀಡಿಯಾ ಇರಬೇಕು ಅನ್ನೋದು ಇವ್ರಿಗೂ ಗೊತ್ತಾಗಿದೆ. Raveeshkumar ಅವ್ರದ್ದೇ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾರೆ. ಯಾವಾಗ ಅವ್ರನ್ನ ಹೊರಗೆ ಹಾಕಲಾಯಿತೋ TV ಚಾನಲಿಂದ, ಅವಾಗ ಅವರೇ ಒಂದು ಚಾನಲನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಈಗ ಹೇಳಿದ್ನಲ್ಲ SagarikaGhosh, ಇತ್ತೀಚೆಗೆ ಅವರು ಕೂಡ ಹೆಚ್ಚು ಪ್ರಚಾರದಲ್ಲಿದ್ದದ್ದು ಒಂದು ಪತ್ರಿಕೆಯ ಮೂಲಕ, ಇಲ್ಲದ್ರೆ ಯೂಟ್ಯೂಬ್ನಲ್ಲಿ ಎಲ್ಲಿಯಾದರೂ ಸಂದರ್ಶನಗಳನ್ನು ಕೊಡುವ ಮೂಲಕ. ಹಿಂದೆ ಈ CNNIBN ಇದ್ರು, ಮುಂಚೆ NDTVಯಲ್ಲಿದ್ದರು. Barkhadatt ಅವ್ರದ್ದೇ ಒಂದು ಚಾನಲ್ ಮಾಡ್ಕೊಂಡಿದ್ದಾರೆ. ಈ ದೇಶದಲ್ಲಿ ಅತಿ ಹೆಚ್ಚು ದಳ್ಳೂರಿಗಳಾಗಲಿಕ್ಕೆ ಪ್ರಚೋದನೆ ಕೊಟ್ಟಂಥ ಯಾವುದಾದ್ರೂ ವ್ಯಕ್ತಿ ಇದ್ದರೆ ಅದು ನೀವು Barkhadatt ಅಂತ ಹೇಳ್ಬೇಕು. ಆಕೆ ಮೋಜಾ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ರು. ಇವರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಈಗ Ashutosh Satya.com ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಪ್ರತಿ ದಿವಸ ಬೆಳಗ್ಗೆ ನರೇಂದ್ರ ಮೋದಿ ಅವರನ್ನ ನಿಂದಿಸುವುದೇ ಒಂದು ಅಂಶದ ಕಾರ್ಯಕ್ರಮ. ಅವರು ನರೇಂದ್ರ ಮೋದಿ ಯಾಕೆ ಕರ್ಪೂರಿ ಠಾಕೂರ್ಗೆ ಭಾರತ ರತ್ನ ಕೊಟ್ಟರು, ಅಡ್ವಾಣಿಗೆ ಯಾಕೆ ಕೊಟ್ಟರು, ನರಸಿಂಹರಾವ್ಗೆ ಯಾಕೆ ಕೊಟ್ಟರು, ನಾ ಇವ್ರದ್ದೆಲ್ಲರದು ಎಡಚರ ಎಲ್ಲ ಚಾನಲ್ಗಳನ್ನು ಚಾಚೂ ತಪ್ಪದೇ ನೋಡ್ತೇನೆ. ಯಾಕೆಂದ್ರೆ ಇವ್ರು ಏನು ಟೀಕೆ ಮಾಡ್ತಾರಂತ ಗೊತ್ತಾದ್ಮೇಲೆ ತಾನೇ ನಾವು ಸಕಾರಾತ್ಮಕ ಮಾತಾಡೋಕ್ಕೆ ಸಾಧ್ಯ. ಹೊಗಳೋರ್ನ ಇಟ್ಕೊಂಡು ಏನೂ ಕಲಿಯೋಕ್ಕೆ ಸಾಧ್ಯವಿಲ್ಲ, ತೆಗಳುವವರು ನಮ್ಮ ಬೆನ್ನನ್ನು ತೋರಿಸುತ್ತಾರೆ ಅಂತ ನಂಬಿದಂಥ ಮನುಷ್ಯ ನಾನು. ಹೀಗಾಗಿ Ashutosh ಇರ್ಬೋದು, ಈ Raveeshkumar ಇರ್ಬೋದು, ಈ RajdeepSardesai ಇರ್ಬೋದು, ನಾನು ಉಳಿದವ್ರದ್ದೆಲ್ಲ ನೋಡದೆ ಹೋದ್ರೆ ಇವ್ರದನ್ನು ಚಾಚು ತಪ್ಪದೆ ನೋಡ್ತೇನೆ. ಈ ಮನುಷ್ಯ Ashutosh Satya.com ಅಲ್ಲಿ ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿ ಅವ್ರನ್ನ ಬೈಯೋದು. ಅವರ ಖಾಸಾ ಗೆಳೆಯ RajdeepSardesai, RajdeepSardesai ಪತ್ನಿ SagarikaGhosh ಅಂದರೆ ಇವರ ಭಾಭಿ.
ಈಗ ಮಾತಾಡಲಿ, ತೃಣಮೂಲ ಕಾಂಗ್ರೆಸ್ಗೆ ಬುಕ್ ಆಗಿದ್ದಾರೆ ರಾಜದೀಪ್ ಸರ್ದೇಸಾಯಿ. ರಾಜದೀಪ್ ಸರ್ದೇಸಾಯಿ ಚಾನಲ್ನಲ್ಲಿ ಕೂತ್ಕೊಂಡು ಡೀಲ್ ಮಾಡುವ ಮೂಲಕ Rajyasabha ಸದಸ್ಯರ ಹೆಂಡತಿ ಕೊಡಿಸಿದ್ದಾರೆ. ಈ ರೀತಿಯಾದಂಥ ಒಂದು ಸುದ್ದಿ ಮಾಡಲಿ ನೋಡೋಣ, ಮಾಡಲ್ಲ ಇವರು. ಉಳಿದವರಿಗೆ ಗೋಧಿ ಮೀಡಿಯಾ ಅಂತಾರೆ. ಮೋದಿಯವ್ರ ಪರವಾಗಿ ಮಾತಾಡೋರಿಗೆಲ್ಲ ಇವರು ಗೋಧಿ ಮೀಡಿಯಾ. ಇವರು ಮಾಡಿದ್ರೆ ಏನೂ ಅಲ್ಲ. ಇದೇ Barkhadatt ಇಡೀ ಕೇಂದ್ರ ಸರ್ಕಾರದಲ್ಲಿರುವ ಎಲ್ಲ ತೀರ್ಮಾನಗಳನ್ನು ಇವರೇ ಮಾಡ್ತಾ ಇದ್ದದ್ದು. ಎಲ್ಲ ಸಚಿವರು ಇವ್ರಿಗೆ ಬೆಳಿಗ್ಗೆ ಎದ್ರು ಫೋನ್ ಮಾಡಬೇಕು, ಇವ್ರನ್ನ ಕೇಳಿ ಕೆಲಸ ಮಾಡಬೇಕು. ನೀರಾ ರಾಡಿಯ ಪ್ರಕರಣವನ್ನು ಸುಮ್ಮನೆ ಗೂಗಲಲ್ಲಿ ತೆಗೆದು ನೋಡಿ, ಯಾವಾಗ Barkhadatt ಪಾತ್ರ ಏನು ಅಂತ ಗೊತ್ತಾಗುತ್ತೆ. ಒಂದ್ಸಲ ಈ ರಾಜದೀಪ್ ಸರ್ದೇಸಾಯಿ ಒಂದು ಘಟನೆ ಹೇಳ್ಬಿಡ್ತೀನಿ. ಈ ರಾಜದೀಪ್ ಸರ್ದೇಸಾಯಿ ಗುಜರಾತ್ನಲ್ಲಿ ಇವರು ಪ್ರವಾಸ ಹೋಗುವ ಸಂದರ್ಭದಲ್ಲಿ 2014ರ ಸಂದರ್ಭದಲ್ಲಿ ಹೇಳೋದು ನಾನು. 2002ರಲ್ಲಿ ಗೋಧ್ರಾ ರೈಟ್ಸ್ ಆಗಿರುತ್ತೆ. 2014ರಲ್ಲಿ ನರೇಂದ್ರ ಮೋದಿ ಚುನಾವಣೆ ನಿಂತಿರ್ತಾರೆ. ಬಸ್ನಲ್ಲಿ ಇವರು ಪ್ರಯಾಣ ಮಾಡ್ತಾ ಇರ್ತಾರೆ. ನಾ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನನ್ನ. ನರೇಂದ್ರ ಮೋದಿ ಕುರ್ಚಿ ಮೇಲೆ ಕೂತಿರ್ತಾರೆ ಬಸ್ಸಲ್ಲಿ, ಈತ ಕೆಳಗಡೆ ಕೂತಿರ್ತಾನೆ, ಪಕ್ಕದ ಚೇರಲ್ಲೂ ಕೂರ್ಸ್ಕೊಂಡ್ರಲ್ಲ ನರೇಂದ್ರ ಮೋದಿ. ಅವಾಗ ಪ್ರಶ್ನೆ ಕೇಳ್ತಾನೆ, ಇಡೀ ದೇಶ ನಿಮ್ಮ ವಿರುದ್ಧ ಮಾತಾಡ್ತಾ ಇದೆ, ಗುಜರಾತ್ ಮಾಡೆಲ್ ಗುಜರಾತ್ ಮಾಡೆಲ್ ಅಂತಂದರೆ ಗೋಧ್ರಾ ಹತ್ಯಾಕಾಂಡವನ್ನು ನೆನೆಸ್ಕೋತಾರೆ ಜನ, ಜನ ನಿಮಗೆ ಓಟ್ ಹಾಕ್ತಾರಾ ಅಂತ ಕೊಂಕು ಮಾತಾಡಿ ರಾಜದೀಪ್ ಸರ್ದೇಸಾಯಿ ನರೇಂದ್ರ ಮೋದಿ ಕೇಳ್ತಾರೆ. ನರೇಂದ್ರ ಮೋದಿ ಎಡಗಡೆ ಕೂತಿರುವಂಥ ರಾಜದೀಪ್ ಸರ್ದೇಸಾಯಿ ಕಡೆ ನೋಡೋದಿಲ್ಲ, ಬಲಗಡೆ ಕಿಟಕಿ ಕಡೆ ಕೈ ಮಾಡ್ತಾರೆ. ಕಿಟಕಿಯಲ್ಲಿರುವ ಜನರನ್ನು ನೋಡಿ ಅಂತಾರೆ. ಎರಡೂ ಕಡೆ ಇಕ್ಕೆಲಗಳಲ್ಲಿ ಜನ ಜಯಕಾರವನ್ನು ಘೋಷಿಸ್ತಿರ್ತಾರೆ. ಇವತ್ತು ಏನು ನರೇಂದ್ರ ಮೋದಿಗೆ ಜನಪ್ರಿಯತೆ ಇದೆಯೋ ಅದೇ ಜನಪ್ರಿಯತೆ ಅವತ್ತು ಕೂಡ ಇತ್ತು. ಬಹಳಷ್ಟು ಜನರಿಗೆ ಇದು ಗೊತ್ತಿಲ್ಲ. ರಾಜದೀಪ್ ಸರ್ದೇಸಾಯಿ ಇಡೀ ಜೀವನ ಪೂರ್ತಿ ಕಾಂಗ್ರೆಸ್ಸಿಗೆ ಜೀತ ಮಾಡುವುದು ಮತ್ತು ಅವರನ್ನು ಓಲೈಸುವುದು, ಅವರಿಗೆ ಹೊಗಳು ಭಟರಾಗಿ ಕೆಲಸ ಮಾಡುವುದನ್ನು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ಈತ ಯಾವತ್ತೂ ಆಕ್ಟಿವ್ ಜರ್ನಲಿಸಮ್ ಮಾಡಲೇ ಇಲ್ಲ. ಇವರಿಗೆಲ್ಲ ಆಡಳಿತ ಪಕ್ಷದಲ್ಲಿ ಯಾರಿದ್ದಾರೆ ಅವ್ರನ್ನ ಹೊಗಳೋದು, ಹೊಗಳೋ ಮೂಲಕ ಎಲ್ಲ ರೀತಿಯ ಸವಲತ್ತುಗಳನ್ನು ಪಡೆಯೋದು. ಇವ್ರಿಗೆ ನೋಡಿ, ಈತ ಇರೋದು ಮುಂಬೈನಲ್ಲಿ, ದಿಲ್ಲಿಯಲ್ಲಿ ಈತನಿಗೆ ಮನೆ ಇದೆ. ಒಬ್ಬ ಪತ್ರಕರ್ತ ನಮ್ಮಂಥವ್ರು ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಮನೆಯ ಹೌಸಿಂಗ್ ಟ್ಯಾಕ್ಸದು ಬಿಲ್ ಬಂದುಬಿಟ್ರೆ ದುಡ್ಡನ್ನು ಅಡ್ಜಸ್ಟ್ ಮಾಡುವ ಸ್ಥಿತಿಯಲ್ಲಿರ್ತೀವಿ. ಈತ ಎರಡೆರಡು ಬಂಗ್ಲೆಗಳನ್ನು, ಈಗ ಹೆಂಡತಿ Rajyasabha ಸದಸ್ಯ ಆಗ್ತಾರೆ, ಆದ ತಕ್ಷಣ ಈತನಿಗೆ ಇನ್ನೊಂದು ಬಂಗ್ಲೆ ಬರುತ್ತೆ ದಿಲ್ಲಿಯಲ್ಲಿ. ಈ ಮೊನ್ನೆ ಒಂದು ವಿಡಿಯೋ ವೈರಲ್ ಆಯ್ತು, ಇವ್ರು ನೀವು ನೋಡಿದ್ರೋ ಇಲ್ಲ ಗೊತ್ತಿಲ್ಲ, ಕಾನ್ಕ್ಲೇವ್ನಲ್ಲಿ ಇವ್ರು ಮಾತಾಡ್ತಾ ಹೇಳ್ತಾರೆ, ಇವರ ಮಗ ಸ್ವತಃ ಇವ್ರು ನಂಬಲ್ಲ ರಾಜದೀಪ್ ಸರ್ದೇಸಾಯಿ ಅವ್ರನ್ನ. ಆತ ಹೈವೇನಲ್ಲಿ ಹೋಗ್ತಾ ಇದ್ದಂತ ಮಗ, ಆತ ಮೋದಿ ಫ್ಯಾನ್ ಆಗಿಬಿಟ್ಟಿದ್ದಾನೆ. ರಾಜದೀಪ್ ಸರ್ದೇಸಾಯಿ ಮಗ ಮೋದಿಯವರ ಫ್ಯಾನ್ ಆಗಿದ್ದಾನಂತ ಈತನೇ ಹೇಳಿದ ಮಾತು. ಅದು mood of the nation discussion ನಡೀತಾ ಇತ್ತು ಇಂಡಿಯಾ ಟುಡೇನಲ್ಲಿ. ಆ ಸಂದರ್ಭದಲ್ಲಿ ಈತ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ನಾನು ಸ್ವತಃ ನೋಡ್ತಾ ಇದ್ದೆ, ಇದು ವೈರಲ್ ಆಗತ್ತೆ ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ವೈರಲ್ ಆಗಿರಬಹುದು. ಹೇಳ್ತಾರೆ, ಮೋದಿ ಭಕ್ತ ಆಗಿದೆ, ಯಾಕೆಂದ್ರೆ ಜೈಪುರ್ ಹೈವೇ ಹೋಗುವಾಗ ಮೋದಿ ಅಂತ ಕೆಲಸ ಮಾಡಿದಾರೆ ನೋಡಿ ಡ್ಯಾಡಿ ಅಂತ ಹೇಳಿದ ನನ್ನ ಮಗ. ಅವಾಗ ಇವ್ರು ಹೇಳಿದಂತೆ ಇವ್ರು ಮಾಡಿದ್ದಲ್ಲ ನಿತಿನ್ ಗಡ್ಕರಿ ಮಾಡಿದ್ದದು ಅಂತ ರಾಜದೀಪ್ ಸರ್ದೇಸಾಯಿ ಹೇಳಿದ್ರಂತೆ. ಅವಾಗ ಮಗ ಹೇಳಿದಂತೆ, ನಿತಿನ್ ಗಡ್ಕರಿ ಮಿನಿಸ್ಟರ್ ಇರ್ಬೋದು, ಆದರೆ ಈ ದೇಶವನ್ನು ಆಳ್ತಾ ಇರೋದು ನರೇಂದ್ರ ಮೋದಿಯವರು, ನರೇಂದ್ರ ಮೋದಿಯವರ ಕನಸಿನಿಂದ ಈ ರೋಡ್ ಆಗಿದೆ ಅಂತ ಹೇಳ್ತಾ ಇದ್ರು. ನನ್ನ ಮನೆಯಲ್ಲೇ ಮೋದಿ ಭಕ್ತರು ಹುಟ್ಕೊಂಡಿದ್ದಾರೆ ಅಂತ ಈ ಮನುಷ್ಯ ಹೇಳಿದರು. ಮೂಡ್ ಆಫ್ the ನೇಷನ್ನಲ್ಲಿ ನರೇಂದ್ರ ಮೋದಿಯವರ NDA ಸರ್ಕಾರಕ್ಕೆ ಬಹುಮತ ಬರುತ್ತೆ ಅಂತ ಹೇಳಲಾಗಿದೆ. ಕಡಿಮೆ ಸಂಖ್ಯೆ ತೋರಿಸಿದ್ದಾರೆ, ಬಟ್ ಅವ್ರನ್ನ ಎಷ್ಟು ಅಂತ ಸುಳ್ಳು ಹೇಳಕ್ಕೆ ಸಾಧ್ಯ? ನಂಬರ್ ಸ್ವಲ್ಪ ಕಡಿಮೆ ತೋರಿಸ್ಬೋದು. ನರೇಂದ್ರ ಮೋದಿ ಸೋಲ್ತಾರೆ ಅಂತ ಹೇಳೋಕ್ಕಾಗಲ್ವಲ್ಲ, ಚಾನಲ್ ಬಾಗಿಲು ಹಾಕಬೇಕಾಗತ್ತೆ. ಮತ್ತು ಅಲ್ಲಿರುವಂಥ ಅವರು ಓನರ್ ಇದಾರಲ್ಲ ArunPuri, ArunPuri ಅವರು ಇವ್ರನ್ನ ಒದ್ದೋಡಿಸ್ತಾರೆ. ಹೇಗೆ CNNIBNನಲ್ಲಿ ಯಾವಾಗ ಅದನ್ನ ಅದಾನಿಯವರು ಅಂಬಾನಿಯವರು ಯಾರೋ ತೊಗೊಂಡ್ರಲ್ಲ, ಅಂಬಾನಿ ತೊಗೊಂಡ ತಕ್ಷಣ ಇವ್ರು ಹೊರಗಡೆ ಬರಬೇಕಾಯ್ತು. ಅದೇ ರೀತಿ ArunPuri ಈಗ ನಿನ್ನ ಹೆಂಡತಿಗೆ Rajyasabha ಸದಸ್ಯತ್ವ ಕೊಡಿಸಿ ಅಂತ ಹೊರಗೆ ಹಾಕಬೇಕಾಗತ್ತೆ. ಆ ಸ್ಥಿತಿಯಲ್ಲಿ ಇವರೆಲ್ಲ ಅಂದರೆ ಆಯಕಟ್ಟಿನ ಜಾಗದಲ್ಲಿ ಕೂತ್ಕೊಂಡು ದೇಶದಲ್ಲಿ ಆದರ್ಶವನ್ನು ಮಾತಾಡ್ತಾ ಒಳಗಡೆ ಹಿಡನ್ ಅಜೆಂಡಾ ಇಟ್ಕೊಂಡು ತಮ್ಮ ತಮ್ಮ ಕಾರ್ಯ ಸಾಧನೆ ಮಾಡೋ ಮೂಲಕ ಇವರು ತಮ್ಮ ಮುಖವಾಡವನ್ನು ಕಳಚುವಂಥ ಸ್ಥಿತಿ ಇವತ್ತಿನ ಕಾಲಘಟ್ಟದಲ್ಲಿ ಬಂದಿದೆ. ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಇದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದೇ ಕೆಲಸವನ್ನು ನರೇಂದ್ರ ಮೋದಿ ಯಾವುದಾದ್ರೂ ಒಬ್ಬ ಪತ್ರಕರ್ತನಿಗೆ Rajyasabha ಸದಸ್ಯರನ್ನಾಗಿ ಮಾಡಿದರೆ ಇವರು ಯಾವ ರೀತಿ ಅರಚ್ತಾ ಇದ್ರು, ಯಾವ ರೀತಿ ಬೊಗಳ್ತಾ ಇದ್ರು ಅಂತ ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಬರೀ ಒಂದು ಕರ್ಪೂರಿ ಠಾಕೂರ್ಗೆ ಭಾರತ ರತ್ನ ಕೊಟ್ಟದಕ್ಕೆ, ಅಡ್ವಾಣಿಗೆ ಭಾರತ ರತ್ನ ಕೊಟ್ಟದಕ್ಕೆ, ನರಸಿಂಹರಾವ್ ಭಾರತ ರತ್ನ ಕೊಟ್ಟದಕ್ಕೆ ಇನ್ನಿಲ್ಲದ ಹಾಗೆ ಎಲ್ಲ ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಬೊಬ್ಬೆ ಹೊಡಿತಾ ಇದ್ದಾವೆ. ಬೈ ಚಾನ್ಸ್ ನರೇಂದ್ರ ಮೋದಿ ಯಾರಾದರೂ ಒಬ್ಬರಿಗೆ, ಅರ್ನಾಬ್ ಗೋಸ್ವಾಮಿಗೋ ಇನ್ನೊಬ್ರಿಗೋ ಯಾರಿಗೋ ಒಬ್ಬರಿಗೆ Rajyasabha ಸದಸ್ಯತ್ವ ಕೊಟ್ಬಿಟ್ಟಿದ್ರೆ ಕತೆ ಹೇಗಿರಬಹುದಿತ್ತು ಆಲೋಚನೆಯನ್ನು ಮಾಡಿ. ಅಂದರೆ ಇವರೆಲ್ಲರೂ ಹೊಗಳಭಟರು, ತಮ್ಮ ಕಾರ್ಯ ಸಾಧನೆಗಾಗಿ ಹೇಗೆ ಬೇಕಾದರೂ ತಮ್ಮ ವೇದಿಕೆಯನ್ನು ಬಳಸಿಕೊಳ್ಳಬಲ್ಲರು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.